ಹಾಯ್ ಹಲೋ ಫ್ರೆಂಡ್ಸ್, ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೊತೀನಿ. ಹಾಗಾದರೆ ನಿಮಗೋಸ್ಕರ ಒಂದು HF deluxe bike ಮಾರಾಟಕ್ಕೆ ತಂದಿದ್ವಿ. ಅದಕ್ಕಿಂತ ಮುಂಚಿತವಾಗಿ ಯಾರಾದರೂ ನಮ್ಮ ಚಾನಲ್ ಹೊಸದಾಗಿ ನೋಡ್ತಾ ಇದ್ದರೆ ಅಂಥವ್ರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಬೆಲ್ ಬಟನ್ ಮೇಲೆ ಆಲ್ ಅಂತ ಇರುತ್ತೆ ಫ್ರೆಂಡ್ಸ್, ಆಲ್ ಟಚ್ ಮಾಡಿದ್ರೆ ಪ್ರತಿಯೊಂದು ನೋಟಿಫಿಕೇಷನ್ ಬರ್ತವೆ. ಅವಾಗ ವಿಡಿಯೋಗಳು ನೋಡಿಬಿಟ್ಟು ಗಾಡಿಗಳನ್ನು ಕೊಂಡ್ಕೊಳ್ಬೋದು ಅಂತ ಹೇಳ್ತಾ, ಹಾಗಾದರೆ ಇದ್ರ ಬಗ್ಗೆ ಸಂಪೂರ್ಣವಾದ ಮಾಹಿತಿನ ಓನರ್ ವಾಯ್ಸಲ್ಲಿ ಹೇಳಿಬಿಟ್ಟಿದ್ದಾರೆ, ಹಾಗಾದರೆ ಕೇಳಿಸ್ಕೊಳ್ಳಿ.
HF deluxe ಬಿಟ್ಟಿರ ಸರ್, ಮಾಡಲ್ ಯಾವ್ದು ರೀ ಇದು?
ಇದು 2023 ಎಂಟು ರೀ, ಅದು 12ನೇ ತಿಂಗಳದ್ದು ರೀ.
12ನೇ ತಿಂಗಳು ರೀ. ಓನರ್ ನೀವು ಫಸ್ಟ್ ಏನು ರೀ?
ಹಾಂ, ಫಸ್ಟ್ ರೀ ನಾವು.
ಓಕೆ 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 ಸರ್. ಒಳ್ಳೆ ರನ್ನಿಂಗ್ ಎಷ್ಟು ಐತ್ರಿ ಗಾಡಿದು?
10,000 ಹೊಡೈತೆ ನೋಡಿರಿ.
10,000 ಅಷ್ಟು ಹೊಡಿತೇನು ರೀ?
ಹ್ಞೂ.
ಟಯರ ಏನು ಭಾಳ
ಎಲ್ಲ ಓಕೆ ಅದಾವೆ ರೀ.
ಅಲ್ಲ, ಏನು ಎಲ್ಲ ಎಷ್ಟು ಪರ್ಸೆಂಟೇಜ್ ಅದಾವೆ ಅಂತ ರೀ ಟಯರ್?
ಇನ್ನೂ ಜಗ್ ಇದಾವೆ ರೀ, ಇನ್ನೂ ಸೌದೆ ಇಲ್ಲ ಅವು.
ಹೌದಾ? ಗಾಡ್ಯಾಗ ಏನಾರ ಪ್ರಾಬ್ಲಮ್ ರೀ?
ಏನು ಪ್ರಾಬ್ಲಮ್ ಇಲ್ಲ ರೀ, ಬಂದು ಬೇಕಾದ್ರೆ ಚೆಕ್ ಮಾಡ್ಬೋದು.
ಯಾವ್ದು ರೀ ಅದು, BS6 ಏನು ರೀ ಇದು?
ಹಾಂ, BS6 ರೀ.
BS6 ಅಲ್ಲ ರೀ. ಓಕೆ ಓಕೆ ಓಕೆ.
ಹಾಂ.
ಗಾಡಿ ನೀವು ಒಳ್ಳೆ ಕೊಡ ಅಂತೀರಿ ಅದನ್ನು ಗಾಡಿ ಏನರ ಒಂದು ಕಾರಣ ಇರ್ಬೇಕಲ್ಲ, ಏನರ ಮೈಲೇಜ್ ಕೊಡಂಗಿಲ್ಲ ಏನು?
ಏ ಹಂಗೇನಿಲ್ಲ ರೀ, ನಾವು ಕೊಟ್ಟು ದೊಡ್ಡದು ಬೇರೆ ಗಾಡಿ ಸೈನ್ ತೊಗೋಬೇಕು ಅನ್ನೋದು ಈಗ.
ಅಚ್ಚಾ, ಈ ಗಾಡಿ ಕೊಟ್ಟು ಬೇರೆ ಗಾಡಿ ಗಾಡ್ಯಾಗ ಅಂದ್ರೆ ಒಬ್ಬರು ಕೊಡೋರು ಇರ್ತಾರೆ, ಏನರ ಪ್ರಾಬ್ಲಮ್ ಬಂದು ಕೊಡ್ತಿರ್ತಾರೆ, ಇಲ್ಕ ಏನರ ಮನಿ ಅಡಚಣೆ ಸಲುವಾಗಿ ಕೊಡ್ತಿರ್ತಾರೆ.
ಏ ಹಂಗೇನಿಲ್ಲ ರೀ, ಇಲ್ಲ ಇಲ್ಲ ರೀ, ಸೈನ್ ತೊಗೋಬೇಕು ಅನ್ನೋರು ನಾವು ಹಳ್ಳಿಗೆ ಸರ್.
ಹೌದೇನು ರೀ?
ಹ್ಞೂ.
ಅದೇ ಗಾಡಿ ವಾರಂಟಿ ಇರ್ಬೇಕಲ್ಲ ರೀ ಇನ್ನೂ ಕಂಪ್ನಿದಾರೆ.
ಹ್ಞೂ, ಐತೆ ರೀ, ಇನ್ನೂ ಐತೆ.
ಎಷ್ಟು ಎಷ್ಟು ಸರ್ವಿಸ್ ಐತ್ರಿ ಗಾಡಿದು?
ಗಾಡಿದು 5 ಸರ್ವಿಸ್ ಆಗೈತೆ ರೀ ಈಗ.
ಇನ್ನೂ ಐದು ಅದಾವನ್ರಿ ಕಂಪ್ನಿ ಸರ್ವಿಸ್?
ಐದನೇದ್ದು ಇನ್ನೂ ಮನೇನಿಲ್ಲ, ಮನೆ ಮಾಡ್ತೀನಿ ರೀ ಐದನೇದ್ದು.
ಹಾಂ, ಆಯ್ತು ಆಯ್ತು. ಎಲ್ಲ ಗಾಡಿ ಸರ್ವಿಸ್ ಎಲ್ಲ ಶೋರೂಮ್ ಆಗೈತಲ್ಲ ರೀ?
ಹಾಂ, ಶೋರೂಮ್ ಸರ್ವಿಸ್ ಮುಗಿದು ರೀ, ಐದೇ ಇದ್ದು ರೀ ಅವು.
ಹೌದೇನು ರೀ?
ಹ್ಞೂ.
ಆಯ್ತು ರೀ. ಒಳ್ಳೆ ಗಾಡಿ ಲೊಕೇಶನ್ ಎಲ್ಲಿ ಬರ್ತದೆ?
ಇದು ಗಜೇಂದ್ರಗಡ ರೀ.
ಗಜೇಂದ್ರಗಡ ಅಂದ್ರೆ ಬದಾಮಿ ತಾಲೂಕು, ಬಾಗಲಕೋಟೆ ಡಿಸ್ಟ್ರಿಕ್ಟ್ ಬರ್ತೇನು ರೀ ಅದು?
ಅಲ್ಲ ಇಲ್ಲ ರೀ, ಗದಗ ಜಿಲ್ಲಾ ಗಜೇಂದ್ರಗಡ ತಾಲೂಕು ರೀ.
ಅಚ್ಚಾ, ಗಜೇಂದ್ರಗಡ ತಾಲೂಕಿನಾಗ ಸಿಗುತ್ತಲ್ಲ ರೀ ಗಾಡಿ?
ಹ್ಞೂ, ತಾಲೂಕ್ನಾಗ ರೀ ಗಜೇಂದ್ರಗಡ.
ಡಾಕ್ಯುಮೆಂಟ್ ಇನ್ಸೂರೆನ್ಸ್ ಎಲ್ಲ ಕ್ಲಿಯರ್ ಅದಾವಲ್ಲ ರೀ?
ಎಲ್ಲ ಕ್ಲಿಯರ್ ಅದ ರೀ.
ಏನು ರೀ ಆಕ್ಸಿಡೆಂಟ್ ಏನಾರ ಗಾಡಿದು ಏನಾರ ಪ್ರಾಬ್ಲಮ್ ರೀ?
ಏನೂ ಇಲ್ಲ ರೀ, ಏನಾರ ಪ್ರಾಬ್ಲಮ್ ಏನೂ ಇಲ್ಲ ರೀ.
ಆಯ್ತು, ಪ್ರೈಸ್ ಏನು ಹೇಳ್ತೀರಿ ಫೈನಲ್ ಆಗಿ ಹೇಳ್ರಿ. ನೀವು ಒಂದು ಕೊಡೋದು ಒಂದು ತೊಗೋದು, ಎಷ್ಟು ಬಂದ್ರೆ ನಿಮ್ಮ ಮನಸ್ಸಿನಾಗ ಇರ್ಬೇಕು ಅದು, ಇಷ್ಟಕ್ಕೆ ಬಂದ್ರೆ ನಾ ಕೊಡ್ತೇನೆ ಅಂತೇಳಿ.
ಒಂದು 60ರ ಮಟ್ಟ ಬಂದ್ರೆ ಕೊಡ್ತೀನಿ ನೋಡಿರಿ.
ಲಾಸ್ಟ್ ಹೊಸ ಗಾಡಿ ಎಷ್ಟು ಬೀಳ್ತಾವೆ ರೀ ಈಗ?
ಹೊಸ ಗಾಡಿ 72ರ ಮಟ್ಟ ಅದ ರೀ.
72ರ ಮಟ್ಟ ಅಂದ್ರೆ ಒಂದು 8 ತಿಂಗ್ಳ ಗಾಡಿ ಏನು ರೀ ಇದು?
ಹ್ಞೂ. ಹೌದ್ರಿ.
8-9 ತಿಂಗ್ಳ ಗಾಡಿ ಐತೇನು ರೀ ಇದು?
8 ತಿಂಗಳು, 8 ತಿಂಗ್ಳದ್ದು ಐತೆ ನೋಡಿರಿ ಕರೆಕ್ಟ್. ಸುಳ್ಳು ಯಾಕೆ ಹೇಳ್ಬೇಕು ರೀ ನಿಮ್ಮ ಮುಂದೆ?
ಆಯ್ತು ಹೇಳ್ರಿ, ಹಾಕಿರ್ತೇನೆ ತಗೋರಿ ಹಂಗಾರೆ.
ಹಾಂ, ಹ್ಞೂ ರೀ, ಹ್ಞೂ ರೀ.
ಆಯ್ತು ಆಯ್ತು ಹಾಕಿರ್ತೇನೆ ರೀ.
ಕೇಳಿರಿ, ಹಂಗೆ ಯಾರು ಬಂದ್ರೆ ಅಂದ್ರೆ ಒಂದು ಸ್ವಲ್ಪ ಹೆಚ್ಚು ಕಡಿಮೆ ಮ್ಯಾಗ ಕೊಡೋಣಂತೆ ರೀ, ಅದಕ್ಕೇನು.
ಆಯ್ತು ಹೇಳ್ರಿ, ಆಯ್ತು ಆಯ್ತು.
ಹ್ಞೂ.
ಹಾಂ.
ಹಾಂ, ಓಕೆ.
ಬೈಕ್ ಬಗ್ಗೆ ಸಂಪೂರ್ಣವಾದ ಮಾಹಿತಿ ನೀವು ತಿಳ್ಕೊಂಡ್ರೆ ಅನ್ಕೊತೀನಿ. ಒಂದು ವೇಳೆ ನಿಮಗೆ ತಿಳಿಯದೆ ಹೋದರೆ ಕೆಳಗಡೆ ಮಾಲಕರ ನಂಬರ್ ಇರುತ್ತೆ, ಆ ನಂಬರಿಗೆ ಕಾಲ್ ಮಾಡಿದರೆ ಪ್ರತಿಯೊಂದು ಇಂಚ್ ಇಂಚ್ ಮಾಹಿತಿ ಕೊಡ್ತಾರೆ. ಹಾಗೆ ಯಾರು ಕೂಡ ಆನ್ಲೈನ್ ಪೇಮೆಂಟ್ ಆಗಲಿ ಅಡ್ವಾನ್ಸ್ ಪೇಮೆಂಟ್ ಮಾಡೋದಾಗಲಿ ಮಾಡೋಕ್ಕೆ ಹೋಗಬೇಡಿ. ಹಾಗೆ ಟೈಮ್ ಪಾಸ್ಗೋಸ್ಕರ ಕಾಲ್ ಅಂಕರ್ ಮಾಡಲೇಬೇಡಿ ಅಂತ ಹೇಳ್ತಾ, ನಿಮಗೆ ಇಷ್ಟವಾದಲ್ಲಿ ಯಾರಾದರೂ ಮೆಕ್ಯಾನಿಕ್ ಮಿಸ್ತ್ರಿ ಕರ್ಕೊಂಡು ಹೋಗ್ಬಿಟ್ಟು ಗಾಡಿಗಳನ್ನ ಯಾವಾಗಲೂ ಕೊಂಡುಕೊಳ್ಳಿ. ಇನ್ನು ಮೇಲಿಂದ ಯಾರಾದರೂ ನಿಮ್ಮ ಗಾಡಿಗಳನ್ನ ಮಾರಾಟ ಮಾಡೋರಿದ್ರೆ ಫೋಟೋ ಬಿಡುವುದಕ್ಕಿಂತ ವೀಡಿಯೋಗಳನ್ನ, ಲೈವ್ ವೀಡಿಯೋಗಳನ್ನ ಮಾಡಿಬಿಟ್ರೆ ತುಂಬ ಉತ್ತಮ. ಯಾಕಂದರೆ ನೋಡುವರಿಗೂ ಕೂಡ ತುಂಬ ಇಂಟ್ರೆಸ್ಟ್ ಬರುತ್ತೆ. ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ. ನಿಮ್ಮ ಹತ್ರ ಯಾವುದೇ ರೀತಿಯ ಸೆಕೆಂಡ್ ಹ್ಯಾಂಡ್ ವಾಹನಗಳಿದ್ರೆ ನಮ್ಮ ವಾಟ್ಸಪ್ ನೀವು ಸೆಂಡ್ ಮಾಡ್ಬೋದು. ನಿಮ್ಮ ಮನೆಯಲ್ಲಿ ಕುಂತ್ಕೊಂಡು ನಿಮ್ಮ ಗಾಡಿಗಳನ್ನ ಮಾರಾಟ ಮಾಡ್ಬೋದು. ಲಾಸ್ಟಲ್ಲಿ ಸ್ಕ್ರೀನಲ್ಲಿ ನನ್ನ ನಂಬರು, ವಾಟ್ಸಪ್ ನಂಬರ್, ಆ ನಂಬರಿಗೆ ನೀವು ಗಾಡಿಗಳನ್ನ ವೀಡಿಯೋ ಮಾಡಿಬಿಟ್ಟು ಕಳಿಸಿಕೊಟ್ರೆ ನಿಮ್ಮ ಮನೆಯಲ್ಲಿ ಕುಂತ್ಕೊಂಡು ನಿಮ್ಮ ಗಾಡಿಗಳನ್ನ ಮಾರಾಟ ಮಾಡ್ಬೋದು ಅಂತ ಹೇಳ್ತಾ, ಹೀಗೆ ಹೊಸ ಹೊಸ ಗಾಡಿಗಳು ಬರ್ತಾ ಇರ್ತವೆ, ನೋಡ್ತಾ ಇರಿ, ಮಿಸ್ ಮಾಡದೆ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ನಮಸ್ಕಾರ.